ಪ್ರೀತಿ ಅನ್ನುವುದು ಜೀವನದ ಪುಟ ಮಾತ್ರ, ಸಂಬಂಧಗಳು ಅನ್ನುವುದು ಪೂರ್ತಿ ಪುಸ್ತಕ. ದಯವಿಟ್ಟು ಒಂದು ಪುಟಕ್ಕೋಸ್ಕರ ಪೂರ್ತಿ ಪುಸ್ತಕವನ್ನು ಕಳೆದುಕೊಳ್ಳಬೇಡಿ. ನಡೆಯದಿದ್ದರೆ ದಾರಿ ಸಾಗದು, ದುಡಿಯದಿದ್ದರೆ ಬದುಕು ಸಾಗದು. ಕರೆಯದವರ ಮನೆಗೆ ಊಟಕ್ಕೆ ಹೋಗಬೇಡ, ಕರುಣೆ ಇಲ್ಲದವರ ಹತ್ತಿರ ಕಷ್ಟವನ್ನು ಹೇಳಬೇಡ. ಮನಸ್ಸಿಗೆ ಕಿರಿಕಿರಿಯಾದಾಗ ಕೋಪದ ಕೈಗೆ ಬುದ್ಧಿಯನ್ನು ಕೊಡದೆ ತಾಳ್ಮೆಯಿಂದ ಯೋಚಿಸಿದಾಗಲೇ ಮನಸ್ಸನ್ನು ಕಾಡುತ್ತಿರುವ ಪ್ರಶ್ನೆಗಳಿಗೆ ಉತ್ತರದ ಜೊತೆಗೆ ಸಮಸ್ಯೆಗಳಿಗೆ ಪರಿಹಾರವೂ ಸಿಗುವುದು. ನಾವು ಮಾಡುವ ಪ್ರತಿಯೊಂದು ಪಾಪಕರ್ಮಗಳನ್ನು ಕಾಣದ ಶಕ್ತಿಯೊಂದು ನೋಡುತ್ತಾ ಪ್ರತಿಕಾರ ನೀಡುತ್ತಾ ಇರುತ್ತದೆ. ನಮ್ಮವರೇ ನಮ್ಮ ಬಗ್ಗೆ ಬೀರುವರು, ಮುಂದೆ ನಮ್ಮವರಾಗಿ ಹಿಂದೆ 16 ಮಾತನಾಡುವರು. ನಮ್ಮ ಬಗ್ಗೆ ಮಾತನಾಡಿ ಸಿಕ್ಕಿಬಿದ್ದರೂ ಏನೂ ಅರಿಯದ ಸಾಚಗಳಂತೆ ಹಲ್ಲು ಕಿರಿವರು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.